ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬಹಳ ದಿನದಿಂದ ವಿಡಿಯೋ ಮಾಡದೆ ತುಂಬ ಕಾಯಿಸಿದೆ ಅಂತ ಕಾಣುತ್ತೆ. ಅದಕ್ಕೆ ಕೇವಲ ಅನಾರೋಗ್ಯ ಸಮಸ್ಯೆ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕಾಗಿ ಬೆಂಗಳೂರು ಹೋದಾಗ ಕಣ್ಣಿನ ದೃಷ್ಟಿ ಮಂದ ಆಗೋಯಿತು. ಹಾಗಾಗಿ ಅಲ್ಲಿ ಚಿಕಿತ್ಸೆಯನ್ನು ಪಡೆದು ವಾಪಸ್ ಬಂದೆ. ಆದರೆ ಅದು ಅಷ್ಟು ಫಲಪ್ರದವಾಗಲಿಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಒಬ್ಬ ಡಾಕ್ಟರು, ವೈದ್ಯರು, ಕಣ್ಣಿನ ವೈದ್ಯರು ಪರಿಚಿತರಾದರು. ಅವರ ಹೆಸರು ಡಾಕ್ಟರ್ ಅರುಣ್ ಎ ಅಂತೇಳಿ. ಅವರು ಶಿಕಾರಿಪುರದವರಾಗಿದ್ದಾರೆ. ಶಿಕಾರಿಪುರದಲ್ಲಿ ಒಂದು ಕ್ಲಿನಿಕ್ ಅಲ್ಲದೆ ಶಿವಮೊಗ್ಗ ನಗರದಲ್ಲಿಯೂ ಕೂಡ ಒಂದು ಕ್ಲಿನಿಕ್ ಇದೆ. ರಾಜೇಂದ್ರ ನಗರ ನೂರಡಿ ರಸ್ತೆಯಲ್ಲಿ ನಿರ್ಮಲಾ ಹಾಸ್ಪಿಟಲ್ ಎದುರುಗಡೆ ಆಶೀರ್ವಾದ್ I hospital ಅಂತೇಳಿ ಆ ಡಾಕ್ಟರ ಪರಿಚಯ ಆಯಿತು. ಅವರಿಂದ ನಾನು ಬೆಂಗಳೂರಿನಲ್ಲಿ ಎಷ್ಟು ಖರ್ಚು ಮಾಡಿದ್ನೋ ಅದರ ಕಾಲು ಭಾಗದಷ್ಟು ಇಲ್ಲಿ ಖರ್ಚು ಮಾಡಿದೆ. ನನ್ನ ಕಣ್ಣಿನ ದೃಷ್ಟಿ ಮರಳಿ ಸಿಕ್ತು. ತುಂಬ ಅತ್ಯುತ್ತಮವಾದಂತಹ ವೈದ್ಯರಾಗಿದ್ದಾರೆ. ನನ್ನ ಮಟ್ಟಿಗೆ, ನಾನು ತಿಳಿದ ಮಟ್ಟಿಗೆ ಅವರು ಆ ಡಾಕ್ಟರಲ್ಲಿ ಸ್ವಲ್ಪ ಒಳ್ಳೆಯ ಡಾಕ್ಟರ್ ಅಂತೇಳಿ ನನಗನ್ನಿಸುತ್ತೆ. ನಿಮಗೂ ಯಾರಿಗಾದರೂ ಕಣ್ಣಿನ ದೃಷ್ಟಿಯ ಪರೀಕ್ಷೆ ಮಾಡಿಸ್ಕೊಳ್ಳೋದಾದರೆ, ಚಿಕಿತ್ಸೆ ಪಡೆಯೋದಾದರೆ ಇವರನ್ನು ಭೇಟಿ ಮಾಡ್ಬೋದು. ಶಿಕಾರಿಪುರದಲ್ಲಿ ಅವರು ವಾಸವಾಗಿರ್ತಾರೆ. ಡಾಕ್ಟರ್ ಅರುಣ್ ಎ ಅಂತ ಹೇಳಿ ಅವ್ರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ವಿಸ್ತಾರವಾಗಿ ತಿಳಿಸ್ತೇನೆ. ಈ ದಿನದ ವಿಚಾರ, ಒಂದು ಜಾತಕ ನಾವು ನೋಡಿದಾಗ ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ಅವರಿಗೆ ಸಾಕಷ್ಟು ಸಂಕಟಗಳು ಬಂದಿರುತ್ತೆ. ಆ ಸಂಕಟಗಳು ಹೇಗೆ ಬರುತ್ತೆ ಅಂದರೆ, ಆ ಸಂಕಟಗಳು ಲಗ್ನ ಯಾವುದೇ ಇರಲಿ, ಲಗ್ನದಿಂದ, ಇದು ಲಗ್ನ ಅಂತ ಇಟ್ಕೊಳ್ಳಿ, ಲಗ್ನ ಯಾವುದೇ ಇರಲಿ, ಆ ಲಗ್ನದಿಂದ ಎಂಟು, ಎಂಟನೇ ಮನೆ, ಹನ್ನೆರಡನೇ ಮನೆ ಇದು ಅತಿ ಮುಖ್ಯ. ಆರನೇ ಮನೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಕೊಡುತ್ತೆ, ಆದರೆ ಸಂಪೂರ್ಣ ಪ್ರಾಬ್ಲಮ್ ಅಂತೂ ಕೊಡೋದಿಲ್ಲ. ಹೆಚ್ಚಿನ ತೊಂದರೆಗಳು ಬರುವಂಥದ್ದು ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ. ಎಂಟನೇ ಮನೆಯಲ್ಲಿರುವಂತಹ ಗ್ರಹಗಳಾಗಿರಲಿ ಅಥವಾ ಎಂಟನೇ ಮನೆಯ ಅಧಿಪತಿಗೆ ಆಗಲಿ, ಹನ್ನೆರಡನೇ ಮನೆಯಲ್ಲಿರುವಂತಹ ಗ್ರಹ ಆಗಲಿ, ಹನ್ನೆರಡರ ಅಧಿಪತಿಯಾಗಲಿ, ಈ ಗ್ರಹಗಳ ದಶಾಭುಕ್ತಿಗಳು ನಡೆಯುವಾಗ ನಮಗೆ ಸಾಕಷ್ಟು ಅಡಚಣೆಗಳು ಉಂಟಾಗುತ್ತೆ. ಈ ಅಡಚಣೆಗಳು ತಕ್ಷಣಕ್ಕೆ ಕಾಣದೇ ಇದ್ರೂ ಅನುಭವಕ್ಕೆ ಬಂದೇ ಬರುತ್ತೆ. ಕೆಲವರಿಗೆ ಮಾತು ಮಾತು ಸರಿಯಾಗಿ ಬರುವುದಿಲ್ಲ, ತೊದಲ್ತಾ ಇರ್ತಾರೆ, ಅಥವಾ ಒಂದು ವೇದಿಕೆ ಸಿಕ್ಕಿರುತ್ತೆ, ಅಲ್ಲಿ ಭಾಷಣ ಮಾಡಬೇಕು, ಭಾಷಣ ಮಾಡಲಿಕ್ಕಾಗಲ್ಲ, ಸಭಾಕಂಪನ ಪ್ರಾರಂಭ ಆಗುತ್ತೆ. ಇನ್ನು ಕೆಲವರು ಮಾತಾಡ್ತಾ ಇರ್ತಾರೆ, ಚತುರತೆ ಇರೋದಿಲ್ಲ, ಜ್ಞಾನ ಇರೋದಿಲ್ಲ, ನಾ ಅವ್ರು ಕೇಳಿದ್ದೇನು ನಾವು ಹೇಳೋದೇನು ಅಂತೇಳಿ. ಮತ್ತೊಬ್ಬರು ಕೆಲವರು ಕುಚಾಯಿಸ್ತಾ ಇರ್ತಾರೆ, ಅವರಿಗೆ ತಿರುಗಿ ಪ್ರತಿಯಾಗಿ ಬೇರೆ ರೀತಿಯಲ್ಲಿ ಅವರನ್ನು ಮಣಿಸೋದಕ್ಕೆ ಮಾತುಗಳು ಮುಖ್ಯ ಆಗುತ್ತೆ. ಅಂತಹ ತೊಂದರೆಗಳನ್ನು ಈ ಗ್ರಹಗಳು ಉಂಟು ಮಾಡ್ತಾ ಇರ್ತವೆ. ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಉಪಾಯಗಳಿವೆ. ಆದರೆ ನಾವು ಇದನ್ನು ಏನೂ ಜಾತಕನೇ ಇಲ್ಲ, ನಮಗೆ ಗೊತ್ತೇ ಇಲ್ಲ, ಆದರೆ ನಮಗೆ ಇಂತಹ ಸಂಕಟಗಳು ಇವೆ ಅಂತ ಹೇಳಿ ಯಾರ ಮನಸ್ಸಿಗೆ ಅನಿಸುತ್ತೋ ಅಂಥವರು ಮಂತ್ರಗಳ ಮುಖಾಂತರ ಇವುಗಳನ್ನು ರಿಪೇರಿ ಮಾಡ್ಕೋಬಹುದು ಅಂತೇಳಿ ನಾನು ತಿಳಿಸ್ತಾ ಇದ್ದೇನೆ. ಈ ಮಾತುಗಳು ಸರಿ ಬರಬೇಕು, ನಾನು ಒಳ್ಳೆ ಮಾತುಗಾರನಾಗಬೇಕು ಅಥವಾ ಒಳ್ಳೆ ಭಾಷಣಗಾರನಾಗಬೇಕು ಅಥವಾ ನನ್ನ ತೊದಲುವಿಕೆ ಕಡಿಮೆ ಆಗಬೇಕು ಅಂತಂದರೆ ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಸಾರಿ ಜಪಿಸ್ತಾ ಇರಿ. ಆರು ತಿಂಗಳ ನಂತರ ನಿಮಗೆ ಇದರ ಅನುಭವ ಬರುತ್ತೆ. ಯಾವ ಕಾರಣಕ್ಕೂ ಈ ಮಂತ್ರವನ್ನು ತಪ್ಪಿಸದೆ ಈ ಮಂತ್ರವನ್ನು ಜಪಿಸ್ತಾ ಇದ್ದಲ್ಲಿ ಇದರ ಪ್ರಾಮುಖ್ಯತೆ ನಿಮಗೆ ಅನುಭವಕ್ಕೆ ಬರುತ್ತೆ. ಅದಕ್ಕೆ ಇರೋ ಏನಪ್ಪ ಮಂತ್ರ ಅಂತಂದರೆ, ಒಂದನೇ ಮಂತ್ರ ಮಾತಿಗೋಸ್ಕರ ಓಂ ಐಂ ಕ್ಲೀಂ ಸೌ. ಈ ಮಂತ್ರವನ್ನ ಪ್ರತಿದಿನ ಬೆಳಿಗ್ಗೆ ಸಂಜೆ ಅಥವಾ ಯಾವ್ದಾರ ಒಂದು ಸಮಯದಲ್ಲಿ ನೂರ ಎಂಟು ಸರಿ ಜಪಿಸ್ತಾ ಬಂದಲ್ಲಿ ಒಳ್ಳೆ ಮಾತುಗಾರಿಕೆ ಬರುತ್ತೆ. ಯಾರಿಗೆ ಮಾತಾಡಕ್ ಬರೋದೇ ಇಲ್ವಾ ಅಂಥವರು ಕೂಡ ಸಾಧ್ಯವಾದಷ್ಟು ಈ ಮಂತ್ರವನ್ನು ಜಪಿಸ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅವರಿಗೆ ಒಳ್ಳೆ ಮಾತುಗಾರಿಕೆ ಬರುತ್ತೆ, ಭಾಷಣದ ಕಲೆ ಸಿಗುತ್ತೆ ಮತ್ತು ಇನ್ನೊಬ್ಬರೊಂದಿಗೆ ಮಾತನಾಡುವಾಗ ಯಾವ ಯಾವುದೇ ಕಾರಣಕ್ಕೂ ಹಿನ್ನಡೆ ಆಗದೆ ಒಳ್ಳೆಯ ಮಾತುಗಾರಿಕೆ ಇವರಿಗೆ ಸಿಗುತ್ತೆ. ಇನ್ನು ಕೆಲವರಿಗೆ ಬಡತನ, ಯಾವಾಗಲೂ ಬಡತನವೇ ಇರುತ್ತೆ. ಯಾವಾಗ ನೋಡಿದರೂ ನಷ್ಟ ಆಗ್ತಾ ಇರ್ತದೆ, ಯಾವಾಗ ನೋಡಿದರೂ ಅಪಘಾತ ಆಗ್ತಾ ಇರ್ತದೆ, ಏನೋ ತೊಂದರೆ, ಅವ್ರ ಹತ್ರ ಸಂಪತ್ತು ಹಣ ಉಳಿದೇ ಇರೋದಿಲ್ಲ. ಹಣಕ್ಕಾಗಿ ಇನ್ನೊಬ್ಬರ ಜೊತೆಗೆ ಕೈ ಚಾಚಿ ಕೇಳಬೇಕಾಗಿರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಅಂಥವ್ರು ಇರ್ತಾರೆ. ಅಂಥವರು ಯಾವ ಮಂತ್ರ ಹೇಳ್ಬೋದು, ಜಪಿಸ್ಬೋದು ಅಂತ ಅಂದರೆ, ಅಂಥವರು ಅಂಥವರು ಒಂದು ಮಂತ್ರವನ್ನು ಜಪಿಸ್ಬೇಕಾಗುತ್ತೆ. ಓಂ ಹ್ರೀಂ ಹ್ರೀಂ ಓಂ ಹ್ರೀಂ ಹ್ರೀಂ ಕ್ಷಮಿಸಿ, ಓಂ ಶ್ರೀಂ ಹ್ರೀಂ ಶ್ರೀಂ, ಓಂ ಶ್ರೀಂ ಹ್ರೀಂ ಶ್ರೀಂ ಈ ಮಂತ್ರವನ್ನು ಜಪಿಸ್ತಾ ಇದ್ದಲ್ಲಿ ಆರ್ ಇದನ್ನು ಆರು ತಿಂಗಳು ಬಿಡದೇ ಜಪಿಸಬೇಕು. ಆವಾಗ ಇದರ ಮೂಲಕ ಈ ಮಂತ್ರ ನಿಮಗೆ ಕೆಲಸ ಮಾಡಿ ನಿಮಗೆ ಧನ ಸಂಪತ್ತು, ಆಸ್ತಿ, ಅಂತಸ್ತು ಎಲ್ಲವೂ ಸಿಗುತ್ತೆ. ಅಕಸ್ಮಾತ್ ಅಕಸ್ಮಾತ್ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಬರೋದಾಗಿರಲಿ ಅಥವಾ ಆಸ್ತಿ ವ್ಯಾಜ್ಯದಲ್ಲಿ ಮುಳುಗಿರಲಿ, ಆ ವ್ಯಾಜ್ಯಗಳು ಕೂಡ ನ ನಷ್ಟವಾಗಿ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಂಪತ್ತು ಒದಗಿ ಬರುತ್ತೆ. ಅದಕ್ಕಾಗಿ ಓಂ ಶ್ರೀಂ ಹ್ರೀಂ ಶ್ರೀಂ ಅಂತೇಳಿ ಈ ಮಂತ್ರವನ್ನು ನೀವು ಜಪಿಸಬೇಕು. ಇನ್ನು ಕೆಲವರಿಗೆ ಅಧಿಕ ಬಹಳ ರೀತಿಯಲ್ಲಿ ಶತ್ರುಗಳು ಇರ್ತಾರೆ. ಹಿತಶತ್ರುಗಳು ಇರ್ತಾರೆ ಮತ್ತು ಗೊತ್ತಿರುವ ಶತ್ರುಗಳು ಇರ್ತಾರೆ, ಗೊತ್ತಾಗದೇ ಇರುವಂತಹ ಶತ್ರುಗಳು ಇರ್ತಾರೆ. ಅವರುಗಳಿಂದ ಆಗಾಗ ನೀವು ತೊಂದರೆ ತಾಪತ್ರಯಗಳನ್ನು ಅನುಭವಿಸ್ತಾನೆ ಇರ್ತೀರಿ. ಆ ಶತ್ರುಗಳನ್ನ ಹೇಗೆ ಮಟ್ಟ ಹಾಕಬೇಕು ಅನ್ನೋದು ನಿಮಗೆ ಅನುಭವಕ್ಕೆ ಬರೋದಿಲ್ಲ. ಅವ್ರು ಯಾವ ಏನೇ ಪ್ರಯತ್ನ ಮಾಡಿದರೂ ಅವರ ಅವರ ಶಕ್ತಿ ಪ್ರಬಲವಾಗಿರುತ್ತೆ. ಅಂಥವ್ರನ್ನ ಮಣಿಸ್ಲಿಕ್ಕೋಸ್ಕರನೂ ಒಂದು ಮಂತ್ರ ಇದೆ. ಆ ಮಂತ್ರ ಏನಪ್ಪಾ ಅಂತಂದ್ರೆ ಓಂ ಐಂ ಹ್ರೀಂ ಕ್ಲೀಂ ಅಂತ ಹೇಳಿ. ಓಂ ಐಂ ಹ್ರೀಂ ಕ್ಲೀಂ.
ಈ ಮಂತ್ರವನ್ನ ಜಪಿಸೋದ್ರಿಂದ ಶತ್ರು ನಾಶವಾಗುತ್ತೆ. ನಿಮಗೆ ಯಾವುದೇ ಯಾವುದೇ ಶತ್ರುಗಳ ಬಾಧೆ ಉಂಟಾಗೋದಿಲ್ಲ. ನೀವು ಜೀವನದಲ್ಲಿ ಅತ್ಯಂತ ಸುಖಮಯವಾಗಿ ಜೀವನವನ್ನು ಕಳೆಯಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಕೆಲವರಿಗೆ ಮದುವೆ ಆಗಿ ವಿವಾಹ ಆಗಿ ಬಹಳಷ್ಟು ಸಮಯ ಆಗಿರುತ್ತೆ, ಅವರಿಗೆ ಮಕ್ಕಳು ಆಗಿರೋದಿಲ್ಲ, ಸಂತಾನ ಆಗಿರೋದಿಲ್ಲ. ಈ ಸಂತಾನ ಆಗೋದಕ್ಕೋಸ್ಕರ ಬಹಳಷ್ಟು ದೇವರು ದಿಂಡ್ರು ಅಂತೇಳಿ ಮಾಡ್ತೀರಾ, ಸಾಕಷ್ಟು ಔಷಧಿ ಉಪಚಾರಗಳನ್ನ ಕೂಡ ಮಾಡ್ತೀರಾ, ಅನೇಕ ದೇವರಿಗೆ ಹರಕೆಗಳನ್ನು ಹೊರ್ತೀರಾ, ಆದರೂ ನಿಮಗೆ ಸಂತಾನ ಭಾಗ್ಯ ಸಿಕ್ಕಿರೋದಿಲ್ಲ. ಈ ಮ ಈಗ ಹೇಳುವಂತ ಈ ಮಂತ್ರವನ್ನು ನೀವೇನಾರ ಆರು ತಿಂಗಳು, ಆರು ತಿಂಗಳಿಗಿಂತಲೂ ಹೆಚ್ಚು, ಅಂದ್ರೆ ಕೊನೆಯ ಪಕ್ಷ ಆರು ತಿಂಗಳು ಈ ಮಂತ್ರವನ್ನಗಳನ್ನ ಜಪಿಸಿದ್ದೇ ಆದಲ್ಲಿ ನಿಮಗೆ ಇದರ ಪ್ರಭಾವ ಅನುಭವಕ್ಕೆ ಬರುತ್ತೆ. ಕೇವಲ ಎರಡು ದಿವಸ ಮಾಡದೆ, ಮೂರು ತಿಂಗಳು ಮಾಡದೆ, ನಾಲ್ಕು ತಿಂಗಳು ಮಾಡದೆ ಬಿಟ್ಬಿಟ್ಟೆ ಅಂತಂದ್ರೆ ಹಾಗಾಗೋದಿಲ್ಲ. ಮಂತ್ರಗಳನ್ನ ಸಿದ್ಧಿಸ್ಕೋಬೇಕಾಗುತ್ತೆ. ಸಿದ್ಧಿ ಆಗೋ ತನಕನೂ ಆ ಮಂತ್ರಗಳನ್ನ ಜಪಿಸ್ತಾ ಇರಬೇಕಾಗುತ್ತೆ. ಹೀಗೆ ಸಂತಾನಕ್ಕಾಗಿ ನೀವು ಜಪಿಸಬೇಕಾದಂತಹ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ. ಓಂ ಶ್ರೀಂ ಹ್ರೀಂ ಕ್ಲೀಂ. ಇದು ಸಂತಾನ ಅಭಿವೃದ್ಧಿಗಾಗಿ, ಸಂತಾನ ಪಡೆಯಲಿಕ್ಕೋಸ್ಕರ. ಯಾರಿಗೆ ಸಂತಾನ ಇರುವುದಿಲ್ವೋ ಇಲ್ಲಿ ಗಂಡ ಮತ್ತು ಹೆಂಡತಿ ಎರಡೂ ಜನರೂ ಕೂಡ ಈ ಮಂತ್ರವನ್ನ ಜಪಿಸಬೇಕಾಗುತ್ತೆ. ಕೇವಲ ಒಬ್ಬರೇ ಜಪಿಸೋದ್ರಿಂದ ಅದು ಉಪಯೋಗ ಬರೋದಿಲ್ಲ. ಹಾಗಾಗಿ ಎರಡೂ ಜನನು ಜಪಿಸಿ ಅಂತೇಳಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಜಾತಕ ನೋಡಿ ಕೂಡ ಹೇಳಿರ್ತಾರೆ, ಬಹಳಷ್ಟು ಔಷಧೋಪಚಾರಗಳನ್ನ ಮಾಡಿರ್ತೀರ, ಆದರೂ ಕೂಡ ಆ ಅನಾರೋಗ್ಯ ಸರಿ ಹೋಗೋದಿಲ್ಲ. ಹಾಗಾದ್ರೆ ಇದಕ್ಕೆ ಯಾವ ರೀತಿ ಸುಲಭವಾದಂತಹ ಮಂತ್ರವನ್ನ ನೀವು ಜಪಿಸಬಹುದು? ಅತ್ಯಂತ ಸುಲಭವಾದಂತಹ ಮಂತ್ರ ಆರೋಗ್ಯವನ್ನ ಸರಿಪಡಿಸಿಕೊಳ್ಳಲಿಕ್ಕೆ ಓಂ ಹ್ರೀಂ. ಇದಿಷ್ಟೇ ಮಂತ್ರವನ್ನ ನೂರ ಎಂಟಲ್ಲ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನಿಮಗೆ ಪುರ್ಸೊತ್ತು ಸಿಕ್ಕಾಗೆಲ್ಲ ಈ ಮಂತ್ರವನ್ನ ಜಪಿಸ್ತಾ ಇರಿ. ಎಣಿಕೆ ಮಾಡೋದೇ ಅವಶ್ಯಕತೆ ಇಲ್ಲ, ಲೆಕ್ಕ ಮಾಡೋದು ಬೇಡ. ಹಾಗೆ ಜಪಿಸ್ತಾ ಇದ್ದಲ್ಲಿ ನಿಮ್ಮ ಆರೋಗ್ಯ ಒಳ್ಳೆಯ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆರೋಗ್ಯಕ್ಕೋಸ್ಕರ ಓಂ ಹ್ರೀಂ ಮಂತ್ರವನ್ನ ನೀವು ಜಪಿಸಿ.
ಇನ್ನು ಕೆಲವರಿಗೆ ಅಪಶಕುನ ಆಗ್ತಾ ಇರ್ತದೆ. ಯಾವುದೋ ಪ್ರಯಾಣಕ್ಕೆ ಹೋಗ್ಬೇಕು ಅಂತ ಇರ್ತಾರೆ. ಆ ಪ್ರಯಾಣದಲ್ಲಿ ಬೆಕ್ಕಡ್ಡ ಬಂತೋ ಇನ್ನೊಂದು ಅಡ್ಡ ಆಯ್ತೋ ಏನೋ ಒಂದು ಸಮಸ್ಯೆಯಿಂದ ಆ ಪ್ರಯಾಣ ಅಲ್ಲಿಗೆ ಮೊಟಕಾಗುತ್ತೆ. ಅಥವಾ ಏನೋ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ, ಇನ್ಯಾರೋ ಬಂದು ಅದನ್ನು ಕೆಡಿಸ್ಬಿಡ್ತಾರೆ. ಇನ್ನು ಕೆಲವರು ವ್ಯಾಪಾರ ಮಾಡಲಿಕ್ಕೆ ಅಂತೇಳಿ ಹೊಸ ಅಂಗಡಿ ಪ್ರಾರಂಭ ಮಾಡ್ತಾರೆ, ಅಲ್ಲಿಯೂ ಕೂಡ ನಷ್ಟವನ್ನು ಅನುಭವಿಸ್ಬಿಡ್ತಾರೆ. ಅಥವಾ ಏನೋ ಒಂದು ಹುಡುಗಿ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ, ಅಥವಾ ಹುಡುಗನ ನೋಡ್ಬೇಕು ಅಂತ ಹೋಗಿರ್ತಾರೆ, ಮತ್ತೆ ಅಲ್ಲಿ ಏನೋ ಅಡ್ಡ ಬಂದು ಅದು ಕೂಡ ನಿರ್ಣಾಮ. ಈ ರೀತಿಯ ಸಾಕಷ್ಟು ಅಪಶಕನಗಳಿರ್ತವೆ ಜೀವನದಲ್ಲಿ. ಯಾವಾಗಲೂ ಅಪಶಕನಗಳು, ಅಡೆತಡೆಗಳು, ತೊಂದರೆ, ತಾಪತ್ರಯಗಳು ಹೀಗೆ ಬರ್ತಾ ಇದ್ದಾಗ ಆಗ ಅದನ್ನ ನಿವಾರಣೆ ಮಾಡ್ಕೊಳ್ಳಲಿಕ್ಕೆ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಈ ದಿನ ನಿಮಗೆ ನಾನು ಹೇಳ್ತೇನೆ. ಅದು ಓಂ ಐಂ ಹ್ರೀಂ ಕ್ಲೀಂ ಅಂತ ಹೇಳಿ. ಓಂ ಐಂ ಹ್ರೀಂ ಕ್ಲೀಂ. ಶತ್ರು ನಾಶಕ್ಕೂ ಕೂಡ ಇದೇ ಮಂತ್ರ, ಅಪಶಕನವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಇದೇ ಮಂತ್ರ. ಓಂ ಐಂ ಹ್ರೀಂ ಕ್ಲೀಂ, ಓಂ ಐಂ ಹ್ರೀಂ ಕ್ಲೀಂ. ಈ ಮಂತ್ರವನ್ನ ನೀವು ಪ್ರತಿದಿನ ಜಪಿಸ್ತಾ ಬಂದಲ್ಲಿ ನಿಮ್ಮ ಶತ್ರುಗಳು ನಾಶ ಆಗ್ತಾರೆ, ಅಪಶಕನಗಳು ಹೊರಟೋಗ್ತವೆ, ಅಡೆತಡೆಗಳು ಹೊರಟೋಗ್ತವೆ, ನಿಮ್ಮ ಕಾರ್ಯಗಳು ಸಲೀಸಾಗಿ ನೆರವೇರುತ್ತವೆ. ಈ ರೀತಿಯಲ್ಲಿ ನೀವು ಮಂತ್ರಗಳನ್ನು ಉಪಯೋಗಿಸೋದ್ರ ಮುಖಾಂತರ ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡಿಬೋದು. ಕೆಲವರು ಭಾವಿಸ್ಕೊಂಡಿರ್ಬೋದು, ಅಯ್ಯೋ ಮಂತ್ರಗಳನ್ನು ಗುರುಗಳು ಉಪದೇಶ ಮಾಡಬೇಕು, ಗುರು ಉಪದೇಶದ ಮುಖಾಂತರವೇ ತಗೋಬೇಕು ಅಂತೇಳಿ. ನಾನು ಕೂಡ ಒಬ್ಬ ಗುರುವೇ, ನಾನು ಈ ದಿನ ಉಪ ಉಪದೇಶ ಮಾಡಿದ್ದೇನೆ ನಿಮಗೆ. ಈ ಮಂತ್ರವನ್ನು ನೀವು ಯಾರಿಗೆ ಈ ಮೇಲಿನ ಅನಾನುಕೂಲತೆಗಳು ಬಂದಿರುತ್ತೋ ಅಂತಹವರು ಈ ಮಂತ್ರೋಪದೇಶವನ್ನು ಮಂತ್ರವನ್ನು ಪ್ರತಿದಿನ ಜಪ ಮಾಡಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿ. ಇನ್ನು ಮುಂದೆ ಟೆಲಿಗ್ರಾಮ್ ಆ್ಯಪ್ನಲ್ಲಿಯೂ ಕೂಡ ನನ್ನ ವಿಡಿಯೋಗಳು ಪ್ರಸಾರ ಆಗುತ್ತವೆ. ಮುಂದೆ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.